ಅಧ್ಯಕ್ಷರಾದಂತಹ ಪರಮ ಪೂಜ್ಯ ಡಾಕ್ಟರ್ ಜಗನ್ ಮಹಾರಾಜರು ದೇವಿಯಲ್ಲಿ ಆರಾಧನೆ ಮಾಡ್ತಾ ವಿಶೇಷ ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಬಂದಿದ್ದಾರೆ ಈ ವರ್ಷವೂ ಕೂಡ ವಾಡಿಕೆಯಂತೆ ಜನಕ್ಕೆ ಇಪ್ಪತ್ನಾಲ್ಕರಿಂದ ಆರಂಭವಾಗುವ ಜಾತ್ರಾ ಮಹೋತ್ಸವ ಇಪ್ಪತ್ತೈದನೇ ತಾರೀಕವರೆಗೂ ಏಳು ದಿನಗಳ ಒಟ್ಟಿಗೆ ಅತ್ಯಂತ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೀತದೆ ಜಾತ್ರಾ ಮಹೋತ್ಸವದಲ್ಲಿ ನಾಡಿನಾದ್ಯಂತ ಬರೀ ನಮ್ಮ ರಾಜ್ಯ ಅಷ್ಟೇ ಅಲ್ಲ ಕರ್ನಾಟಕ ಗೋವಾ ತೆಲಂಗಾಣ ಆಂಧ್ರ ಮಧ್ಯಪ್ರದೇಶ ಉತ್ತರ ಪ್ರದೇಶ ಗುಜರಾತ್ ಕರ್ನಾಟಕ ಆದಿಯ ದೇಶಗಳ ಹಲವಾರು ಭಾಗದಿಂದ ಭಕ್ತ ಜನರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ತಾಯಿ ದುರ್ಗಿಯ ಸೇವೆ ಮಾಡಿ ಅವರ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗ್ತಾರೆ ಹಾಗೂ ಅವರು ಅಂದುಕೊಂಡಂತೆ ಅವರು ಪ್ರಾರ್ಥನೆ ಮಾಡಿಕೊಂಡಂತೆ ಹಲವಾರು ಕಾರ್ಯಗಳಲ್ಲಿ ಸಫಲತೆಯನ್ನು ಸತತವಾಗಿ ತಾಯಿಯ ಒಂದು ಆಶೀರ್ವಾದ ಪಡೆಯಲು ಜಾತ್ರಾ ಮುಗಿಸುತ್ತೆ ಬರ್ತಾ ಇದ್ದಾರೆ ಈ ನಿಟ್ಟಲ್ಲಿ ವೀಕ್ಷರು ಕೂಡ ಮಹಾನುಭಾವರನ್ನ ಪರಿಚಯ ಮಾಡಿಸಿ ಮುಂದಿನ ವಿವರಗಳನ್ನು ಸಲ್ಲಿಸ್ತೇವೆ ನನ್ನ ಬಲಭಾಗದಲ್ಲಿ ಪರಪೂಜಾ ಡಾಕ್ಟರ್ ಜಗನು ಮಹಾರಾಜರು ಶ್ರೀಮಾತಾ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಸೋಮರಟ್ಟಿ ತಾನರಮ್ಮವಾರ್ ಅವರ ಬಲಭಾಗದಲ್ಲಿ ಶ್ರೀಯುತ ಇಮು ರಾಥೋಡ್ ಅವರು ಜಾತ್ರಾ ಕಮಿಟಿಯ ಸದಸ್ಯರು ಅವರ ಬಲಭಾಗದಲ್ಲಿ ಶ್ರೀಯುತ ರಾಜು ಅವರು ಸಮಾಜ ಸೇವಕರು ಹಾಗೂ ಜಿಲ್ಲೆಯ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷರು ಕೂಡ ಹೌದು ಚೆನ್ನೈ ಎಡಭಾಗದಲ್ಲಿ ಹಿರಿಯರು ಮಾರ್ಗದರ್ಶಕರು ಜಾತ್ರಾ ಕಮಿಟಿಯ ಸದಸ್ಯರಾದಂತಹ ಡಾಕ್ಟರ್ ಶ್ರೀಯುತ ಡಿ ಎಚ್ ಅವರು ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬಂಜಾರ ಸಮಾಜದಲ್ಲಿ ಮಕ್ಕಳನ್ನು ಪ್ರಮುಖವಾಗಿರುವಂತಹ ಒಂದು ಸತತ ಪರಿಶ್ರಮವನ್ನು ಕೊಟ್ಟಿದ್ದಾರೆ ಅವರಿಗೂ ಕೂಡ ನನ್ನ ಎಡಭಾಗದಲ್ಲಿ ಅವರ ಎಡಭಾಗದಲ್ಲಿ ಶ್ರೀಯುತ ರವಿ ರಾಘವ್ರವರು ರಾಷ್ಟ್ರೀಯ ಬಂಜಾರ ಪರಿಷತ್ ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಅವರು ಸಮಾಜಮುಖಿ ಕಾರ್ಯಗಳು ಮಾತಾ ದುರ್ಗಾದೇವಿ ವಾರ್ಷಿಕ ಜಾತ್ರಾ ಮಹೋತ್ಸವವು ದಿನಾಂಕ ಇಪ್ಪತ್ತ್ನಾಲ್ಕು ಆರು ಎರಡು ಸಾವಿರದ ಐದರಂದು ಪುಣೆ ತಂಡದವರಿಂದ ರಾತ್ರಿ ಒಂಬತ್ತು ಗಂಟೆಗೆ ಮರಾಠಿ ಲಾವಣಿ ಕಾರ್ಯಕ್ರಮ ಇರುವುದು ದಿನಾಂಕ ಇಪ್ಪತ್ತೈದು ಆರು ಇಪ್ಪತ್ತೈದರಂದು ಬುಧವಾರ ಪ್ರತಿ ವರ್ಷದಂತೆ ದೇವಿ ಮಹಾಪೂಜೆ ಆರತಿ ಬೆಳಿಗ್ಗೆ ಐದು ಗಂಟೆಗೆ ನಡೆಯಲಿದೆ ಅಂದಿನ ದಿವಸ ದೇಶದ ನಾನಾ ಕಡೆಗಳಿಂದ ಗಣ್ಯಾತಿ ಗಣ್ಯ ದೇವಿ ಭಕ್ತಾದಿಗಳು ಎಲ್ಲ ರಾಜ್ಯಗಳಿಂದ ಆಗಮಿಸುತ್ತಾರೆ ಇಂದಿನ ಮಾತಾ ದುರ್ಗಾದೇವಿ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಸನ್ಮಾನ ಏಕನಾಥ್ ಶಿಂಧೆ ಉಪಮುಖ್ಯಮಂತ್ರಿಗಳು ಮಹಾರಾಷ್ಟ್ರ ಸರ್ಕಾರ ಮತ್ತು ಸನ್ಮಾನ ಶ್ರೀಪಾದ್ ನಾಯ್ಕ್ ಇಂಧನ ಸಚಿವರು ಭಾರತ ಸರ್ಕಾರ ಹಾಗೂ ಸನ್ಮಾನ ಶ್ರೀ ಮಂಕಾಳ ವೈದ್ಯ ಮೀನುಗಾರಿಕೆ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ ಶ್ರೀ ಸಂಜಯ್ ರಾಠೋಡ್ ಜಲಸಂಪನ್ಮೂಲ ಸಚಿವರು ಮಹಾರಾಷ್ಟ್ರ ಸರ್ಕಾರ ಸನ್ಮಾನ್ಯ ಶ್ರೀ ರಮೇಶ್ ಜಗಜಣಗಿ ಲೋಕಸಭಾ ಸದಸ್ಯರು ಬಿಜಾಪುರ್ ಸನ್ಮಾನ್ಯ ಶ್ರೀ ಸಂಜಯ್ ಪಾಟೀಲ್ ಲೋಕಸಭಾ ಸದಸ್ಯರು ಮುಂಬೈ ಸನ್ಮಾನ ಶ್ರೀ ಮೈಕಲ್ ಲೋಬೋ ಶಾಸಕರು ಗೋವಾ ಸನ್ಮಾನ ಶ್ರೀ ರುದ್ರಪ್ಪ ಲಣಿ ಉಪಸಭಾಪತಿಗಳು ವಿಧಾನಸೌಧ ಬೆಂಗಳೂರು सामान्य श्री बालासाब पाटील शासक कर सन्मान्य श्री सतीश शेल शासक कारवार सामान्य श्री सुनीलगौड़ा पाटील एम एल सिजयपुर श्री प्रवीण अरेकर् यम एल गोवा सन्माश्री चंद्रूलमणि शासकि सन्मा श्री कपिल मोहन निवृत्त अपर मुख्य कार्यदर्श कर्नाटक सरकार श्री रमेश बानु जंटी आयुक्त तो पोलिस इलाके सन्मान्य श्री बी बीशीला ऐस जिलाधिकारी यादगीर कुमारी मंगली दक्षिण भारत प्रख्यात गायक इवर कार्यक्रम आयोजित मध्यान गंटे मेरवण सैंकाल और कार्यक्रम आयोजित मान्या उदय सामं बृह कईगारिका सचिव महाराष्ट्र सरकार सन्मान पीव विजें शासक बीजेपी योगेश कदम मान्य गृह सचिव राज्य सचिव महाराष्ट्र सरकार सुनील तटकरे लोकसभा सदस्य एनसीपी राज्यक्ष भाटी शासक पाली राजस्थान ಪ್ರತಿ ವರ್ಷದಂತೆ ದೇವಿಯ ಪೂಜೆ ಪುನಸ್ಕಾರಗಳು ನಿಯಮದಂತೆ ನಡೆದಿವೆ ಪ್ರತಿ ವರ್ಷದಂತೆ ದೇವಿ ದೇವಾಲಯಕ್ಕೆ ಹೆಲಿಕಾಪ್ಟರ್ ಮೂಲಕ ಪುರಪಾಲನೆ ನಲಿದೆ ಗಣ್ಯ ಅತಿಗಣ್ಯ ಭಕ್ತಾದಿಗಳಿಂದ ಸಾರ್ವಜನಿಕರಿಗೆ ಮಧ್ಯಾಹ್ನ ಒಂದು ಗಂಟೆಗೆ ಹಿತ ಪ್ರದೇಶ ನಂತರ ಅಂತಾರಾಷ್ಟ್ರೀಯ ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ಕಲಾ ತಂಡಗಳಲ್ಲಿ ನೃತ್ಯವಿರುವುದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವೃತ್ತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಒಳ್ಳೆಯ ವಿಜೃಂಭಣೆಯಿಂದ ಮಾಡಲು ಚರ್ಚಿಸುತ್ತೆ ಈಗಿನ ಎಲ್ಲ ಕಾರ್ಯಕ್ರಮಗಳು ಮಾತಾ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಬಂಜಾರ ತಾಂಡ ಅಭಿವೃದ್ಧಿ ನಿಗಮ ಇವರ ಸಹಯೋಗದಲ್ಲಿದೆ ಕ್ಷೇತ್ರದ ಸ್ಥಳೀಯ ಶಾಸಕರು ಹಾಗೂ ರತ್ ಕೈಗಾರಿಕೆ ಮತ್ತು ಮೂಲಭೂತ ಸೌಕರ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಅಧ್ಯಕ್ಷತೆಯಲ್ಲಿ ತಮ್ಮ ಬರವಿಕೆಯನ್ನು ಖಚಿತಪಡಿಸಿದ್ದಾರೆ ಅದರಲ್ಲಿ ಮಹಾರಾಷ್ಟ್ರದ ಕ್ಯಾಬಿನೆಟ್ ದರ್ಜೆಯ ಸಚಿವರಾದಂತಹ ಸನ್ಮಾನ್ ಶ್ರೀ ಸಂಜಯ್ ರಾಥೋಡ್ ಮಣ್ಣು ಸಂರಕ್ಷಣಾ ಮತ್ತು ನೀರು ಸಂರಕ್ಷಣೆಯ ಮಾನ್ಯ ಕ್ಯಾಬಿನೆಟ್ ದರ್ಜೆಯ ಸಚಿವರು ಈಗಾಗಲೇ ತಮ್ಮ ಟೀಕೆಯನ್ನು ಕರೆಸಿದ್ದಾರೆ ಅಧಿಕೃತವಾದಂತಹ ಒಂದು ದೀಪಾ ಶಿಂಧಿ ಅವರ ಕಾರ್ಯಕ್ರಮದ ಒಂದು ಟಿಪಿ ಕೂಡ ಸಾಯಂಕಾಲವರೆಗೂ ಸಿಗುವಂಥ ಸಂಭಾವ್ಯತೆ ಇದೆ ಬಹುತೇಕ ಎಲ್ಲ ಸಚಿವರು ಮತ್ತು ರಾಜಸ್ಥಾನದ ಶಾಸಕರು ಮಧ್ಯಪ್ರದೇಶ ಶಾಸಕರು ಗೋವೆಯ ಶಾಸಕರು ದೊಡ್ಡ ಪಲ್ಮನೆಯರು ಕೂಡ ಈಗಾಗಲೇ ತಮ್ಮ ಸಹಮತಿ ವ್ಯಕ್ತಪಡಿಸಿ ಅವರ ಕಾರ್ಯಕ್ರಮದ ಒಂದು ಟಿಪಿ ಕೂಡ ಕಳಿಸ್ಕೊಟ್ಟಿದ್ದಾರೆ ಹೀಗಾಗಿ ಪ್ರತಿ ದೇವಿಯ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುತ್ತದೆ ದಕ್ಷಿಣ ಭಾರತದ ಜನಪದ ಗಾಯನದಲ್ಲಿ ತಮ್ಮದೇ ಆದ ಛಾಪನ್ನಾವತಿ ಬಂಜಾರ ಸಮಾಜದ ಕೀರ್ತಿಯನ್ನು ದೇಶದ ಮೂಲೆ ಮೂಲೆಮೂಲೆಗೂ ಬೆಳೆಸಿದಂತಹ ಅತ್ಯಂತ ಶ್ರೇಷ್ಠ ಗಾಯನ ಹೊಂದಿರುವಂತಹ ಗಾಯಕಿ ಕುಮಾರ್ ಮಂಗ್ಳರು ಕೂಡ ಈಗಾಗಲೇ ನಮ್ಮ ಕಾರ್ಯಕ್ರಮದ ಖಚಿತತೆಯನ್ನು ನಿನ್ನೆ ಕಳಿಸಿ ಒಂದು ವಿಡಿಯೋ ಕೂಡ ಒಂದು ಪ್ರೋಮೋ ವಿಡಿಯೋ ಕೂಡ ಕಳಿಸ್ಕೊಟ್ಟಿದ್ದಾರೆ ನಾನು ಇಪ್ಪತ್ತೈದಕ್ಕೆ ಸೋಮಶೆಡ್ಡಿ ಜಾತ್ರೆ ಬರ್ತಾ ಇದ್ದೀನಿ ಆಮೇಲೆ ಬರಬೇಕು ಜಾತ್ರೆ ವಿಜೃಂಭಣೆಯಿಂದ ಮಾಡೋಣ ಪಾಲ್ಗೊಳ್ಳೋಣ ಅಂತ ಒಂದು ಸಂದೇಶ ಕೂಡ ಕಳಿಸ್ಕೊಟ್ಟಿದ್ದಾರೆ ಅವರೊಂದು ನೇತೃತ್ವದಲ್ಲಿ ಅವತ್ತು ಇಪ್ಪತ್ತೈದರ ಸಮಾರೋಪ ಕಾರ್ಯಕ್ರಮದ ಒಂದು ಸಂಸ್ಕೃತಿ ಕಾರ್ಯಕ್ರಮ ನಡೀತದೆ ಜೊತೆಗೆ ಹಲವಾರು ಬಂಜಾರ ಸಂಸ್ಕೃತಿಯನ್ನು ಬೀರುವಂತಹ ಮಧ್ಯಪ್ರದೇಶ ರಾಜಸ್ಥಾನ ಬೇರೆ ಬೇರೆ ರಾಜ್ಯಗಳು ಕೂಡ ವಿಶೇಷ ಕಲಾ ತಂಡಗಳು ಕೂಡ ಪಾಲ್ಗೊಳ್ತಾ ಇದ್ದಾವೆ ಹೀಗಾಗಿ ನಾವೆಲ್ಲರೂ ಕರ್ನಾಟಕದ ಒಂದು ಸಂಸ್ಕೃತಿಗೆ ಪರಿಚಿತರಾಗಿದ್ದೇವೆ ಕರ್ನಾಟಕದ ಕಲಾ ತಂಡಗಳ ನೃತ್ಯವನ್ನು ಸಂಗೀತವನ್ನು ನಾವು ಕಂಡಿದ್ದೀರಿ ಈ ಬಾರಿ ಮಧ್ಯಪ್ರದೇಶ ಮತ್ತು ರಾಜಸ್ಥಾನ ಮತ್ತು ಉತ್ತರ ಪ್ರದೇಶ ಕಲಾತಂಡದ ಸದಸ್ಯಗಳು ಬರೋದರಿಂದ ಅಲ್ಲಿಯ ಒಂದು ಸ್ವಸ್ಕೃತಿ ಕೂಡ ನಮ್ಮ ಜನರಿಗೆ ಮುರುಬಡಿಸುವಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ ವಿಶೇಷವಾದ ಒಂದು ಒತ್ತನ್ನು ಕೊಟ್ಟು ನಮ್ಮ ಸಂಸ್ಕೃತಿ ಆಶಯ ಇವೆರಡನ್ನು ಉಳಿಸಿ ಬೆಳೆಸಿ ತೆಗೆದುಕೊಂಡು ಹೋಗಲಿ ಜಾತ್ರಾ ಮಕ್ಕಳುಗಳು ಅತ್ಯಂತ ಮಹತ್ತರವಾದ ಪಾತ್ರವನ್ನು ವಹಿಸ್ತಾ ಇದ್ದಾವೆ ಆ ನಿಟ್ಟಲ್ಲಿ ಜಗದು ಮಾಡಿದ ಒಂದು ಸುತ್ತಮುತ್ತ ಪ್ರಯತ್ನ ಅತ್ಯಂತ ಶ್ಲಾಘನೀಯ ಅತ್ಯಂತ ಹಿಂದುಳಿದ ಮತ್ತು ಗಡಿಭಾಗವಂತಹ ಸೌಂದರ್ಯಕ್ಕೆ ಸುಮಾರು ಎರಡು ದಶಕಗಳಿಂದನೇ ಒಂದು ಸಂಗೀತ ಸಾಹಿತ್ಯ ಸಂಸ್ಕೃತಿಯ ಉಳಿಸುವಂಥ ಕಾರ್ಯಕ್ರಮ ಜೊತೆಗೆ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿದಾರೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಯಾವುದಾದ್ರೂ ಸಮಾಜ ಯಾವುದಾದರೂ ಒಂದು ಜಾತಿ ಮುಂದೆ ಹೋಗಬೇಕಂದ್ರೆ ಶಿಕ್ಷಣದ ಒಂದು ಭದ್ರ ಬುನಾದಿ ಹಾಕಿದಾಗ ಮಾತ್ರ ಆ ಸಮಾಜ ಪ್ರಮುಖವಾಗಿ ಹೋಗಲಿಕ್ಕೆ ಇದೆ ಅಂತ ಹೇಳಿದ್ರು ಆ ನಿಟ್ಟಿನಲ್ಲಿ ಜಗನ್ ಮಹಾರಾಜರು ಸೋಂಘಟ್ಟೆ ಅಂತ ಒಂದು ಒಂದಾಗಿತ್ತು ಕಡೆಯ ಹಳ್ಳಿ ಕುಗ್ರಾಮೂ ಕೂಡ ಪರವಾಗಿಲ್ಲ ಎರಡು ವರ್ಷಗಳ ಹಿಂದೆ ಒಂದು ಹನಿ ನೀರು ಕೂಡ ಅಲ್ಲಿ ಸಿಗ್ತಿರಲಿಲ್ಲ ರಸ್ತೆಗಳು ಮಾತ್ರ ದೂರ ಅಂತಹ ಒಂದು ಕುಗ್ರಾಮದಲ್ಲಿ ಶಾಲೆಗಳನ್ನು ಪ್ರಾರಂಭ ಮಾಡಿ ವಸತಿ ಶಾಲೆಗಳನ್ನು ಹುಟ್ಟು ಹಾಕಿ ಕಾಲೇಜ್ವರೆಗೂ ಈಗ ಶಾಲೆಗಳನ್ನು ಅಲ್ಲಿ ಸ್ಥಾಪಿಸಿದ್ದಾರೆ ಬಂಜಾರ ಸಮಾಜದ ಬಡತನದಿಂದ ಸತತವಾದ ಬರಗಾಲದಿಂದ ಗುಳೆ ಹೋಗುವಂತಹ ಮಕ್ಕಳು ಅವರ ಮಕ್ಕಳಿಗೆ ಶಿಕ್ಷಣ ವಂಚಿತರಾಗಬಾರ್ದು ಅವರು ಸತತವಾಗಿ ಶಿಕ್ಷಣ ಪಡೀಬೇಕು ನಮ್ಮ ಸದುದ್ದೇಶದಿಂದ ತಾಂಡಾದಲ್ಲಿಯೇ ತಮ್ಮ ಸ್ವಂತ ಖರ್ಚಿಂದ ಶುರು ಮಾಡಿದಂತಹ ಹಾಸ್ಟೆಲಲ್ಲಿ ಇವತ್ತು ಸುಮಾರು ಸಹಸ್ರಾರು ಮಕ್ಕಳು ಅಧ್ಯಯನ ಮಾಡಿ ಈಗೂ ಮಾಡ್ತಾ ಇದ್ದಾರೆ ಹಲವಾರು ಕ್ಷೇತ್ರಗಳಲ್ಲಿ ಶೈಕ್ಷಣಿಕ ಕ್ಷೇತ್ರ ಇರ್ಬೋದು ರಕ್ಷಣಾ ಇಲಾಖೆ ಇರ್ಬೋದು ವೈದ್ಯಕೀಯ ಇಲಾಖೆ ಇರ್ಬೋದು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಸೇವೆಯನ್ನು ಮಾಡ್ತಾ ತಾಯಿ ಭಾರತೀಯ ಸೇವೆ ತೊಡಗಿದ್ದಾರೆ ಅಂತ ಹೇಳಿ ಕೂಡ ಹೆಮ್ಮೆ ಅನ್ನಿಸ್ತಾರೆ ಆ ನಿಟ್ಟಲ್ಲಿ ಈ ಜಾತ್ರೆ ಬರೀ ಒಂದು ಧಾರ್ಮಿಕ ಜಾತ್ರೆ ಈ ಜಾತ್ರೆ ಬರೀ ಒಂದು ದೇವಿ ಜಾತ್ರೆ ಆಗದೆ ಸಮಸ್ತ ಮನುಕುಲವನ್ನು ಪ್ರಮುಖವಾಗಿ ತರಬೇಕು ಜಾಗೃತಿ ಮೂಡಿಸಬೇಕು ಪ್ರಮುಖವಾಗಿ ತರುವಂತಹ ಪ್ರಯತ್ನ ಆಗಬೇಕು ಅಂದರೆ ಒಂದು ದಿಶೆಯಲ್ಲಿ ಆಗುವಂತಹ ವಿಶೇಷ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಆಗಲಿದೆ ಆ ಒಂದು ಆಯಾಮದಲ್ಲಿ ನಾವೆಲ್ಲ ನೋಡ್ತಾ ನಮ್ಮೆಲ್ಲರ ಒಂದು ಸಹಕಾರವನ್ನು ಮತ್ತೆ ಮತ್ತೆ ಅಪೇಕ್ಷೆ ಮಾಡ್ತಾ ಎಲ್ಲರಿಗೂ ಈ ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾಗಿ ನಮ್ಮ ಜಗಿ ಮಹಾರಾಜರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ ಏಕೆನಾದರೂ